Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ನಾನು ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ, 6 ಓ ಕ್ಲಾಕು. ಸೊ ರೆಡಿಯಾಗಿನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಈಗ ರೆಡಿಯಾಗಿ ಎಲ್ಲಿ ಹೋಗಕಂತೀವಿ ಅಂತಂದ್ರೆ ಊರಿಗೆ ಹೋಗಕಂತೀವಿ. ಹಸ್ಬೆಂಡ್ ಮತ್ತು ಅನ್ವಿತಾ ಬರಾಕತ್ತಿಲ್ಲ, ನಾನು ಮತ್ತು ಅರವಿಂದ್ ಅಷ್ಟೇ ಹೋಗಕಂತೀವಿ. ಸೊ ನಾನು ಅರವಿಂದ್ ಅಷ್ಟೇ ಯಾಕೆ ಹೋಗಕತ್ತೀವಿ? ಈಗ ಸಡನ್ ಆಗಿ ಪ್ಲಾನ್ ಆಯ್ತು ಊರಿಗೆ ಹೋಗೋದು. ಸೊ ಸಡನ್ ಆಗಿ ಊರಿಗೆ ಯಾಕೆ ಹೊಂಟಿವಿ, ಏನ್ ಸ್ಪೆಷಲ್ ಐತಿ ಅಂತೇಳಿ, ಸೊ ಊರಿಗೆ ಹೋದ್ಮ್ಯಾಗ ನಿಮ್ಗೆ ಗೊತ್ತಾಗ್ತೈತಿ. ಸೊ ಶೇರ್ ಮಾಡ್ಕೊಂತೀನಿ. ಮೇ ಬಿ ಈ ವ್ಲಾಗ್ ಸ್ವಲ್ಪ ಬರೋದು ಲೇಟ್ ಆಗ್ತೈತಿ ಅಂತ ಹೇಳಿ ಅನ್ಕೊಂತೀನಿ. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡ್ರಿ. ಅನ್ವಿತಾ ನೋಡ್ರಿ, ಕುಂದರ್ಸಿದೀವಿ. ನಮ್ಮ ವ್ಯೂವರ್ಸ್ ಹಾಯ್ ಹೇಳ್ರಿ.
Good morning. ಚಾ ಟಿಫಿನ್ ಆಯ್ತು ಬೆಳಗಿನ.
6 ಓ ಕ್ಲಾಕ್ ಆಗೈತಿ. ಸೊ ಕೆಲವೊಬ್ರದ್ದು ಆಗಿರ್ತೈತಿ, ಕೆಲವೊಬ್ರದ್ದು ಆಗಿರಂಗಿಲ್ಲ. ಸೊ ಬಸ್ ಬರೋ ಟೈಮ್ನು ಆಗೈತಿ. ಸೊ ಬರ್ರಿ ಹೋಗೋಣ ಅಂತ. ಅರ್ವಿನ ಶೂ ಹಾಕೊಳ್ಳೋದು ಚಪ್ಪಲ್ ಹಾಕೊಳ್ಳೋದು ಅಂತ ಡಿಸೈಡ್ ಮಾಡಾಕತ್ತಾನ ನೋಡ್ರಿ. ಒಂದು ಆಟ ಯಾವ್ದಾರ ಒಂದ್ ಬಡ ಬಡ ಹಾಕೊಂಡ್ ನಡಿ.
ಶೂ ಹಾಕೊಂತೀನಂತನ ಅದು ಕಳೆದಿಟ್ರೆ.
ಶೂ ಹಾಕೊಂಡ್ರ ಅಲ್ಲಿ ಮತ್ ನಿನಗ ತ್ರಾಸ ಆಗತ್ತೆ ನೋಡ್ ಹೋಗಾಕ ಬರಾಕ. ನನ್ ಚಪ್ಪಲ್ ಇಲ್ಲ ಹೊರಗದವನ.
ಇಲ್ಲ ನೋಡು, ಅವದಲ್ಲ.
ಅಲ್ಲ, ಶೂ ಬೇಡ, ಅದ್ರ ಚಪ್ಪಲ್ ಬೇಕು.
ಎಲ್ಲಿಟ್ಟಿ ನೋಡಿ, ಹೊರಗಿಟ್ಟಿ, ಎಲ್ಲಿಟ್ಟಿ?
ಹತ್ತರ್ವಿ.
ನೀ ಹಿಂದಕ್ಕೋ.
ಬ್ಯಾಗ್ನ ಹಾಕೋಲಿ.
ಮತ್ತೆ?
ಹಿಡ್ಕೊ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಹೋಗಕ್ಕಂತೀವಿ. ರೋಡ್ ಮೇಲೆ ಯಾರೊಬ್ರು ಕಾಣವಲ್ರು, ಇನ್ನು ಕತ್ಲೈತಿ. ಎಲ್ಲೋ ಅಲ್ಗೊಬ್ರು ಇಲ್ಗೊಬ್ರು ಕಾಣಕಂತಿದಾರ. ಸೊ ನೋಡ್ತಿರ್ಬೋದು, ಫುಲ್ಲು ಥಂಡಿ ಅಂದ್ರೆ ಥಂಡಿ ಐತಿ. ಸ್ವೆಟ್ರ್ ಹಾಕೊಂಡು ಹೋಗ್ಬಾರ್ದು ಅಂತೇಳಿ ನಾ ಅನ್ಕೊಂಡಿದ್ವಿ. ಮತ್ತು ಸ್ವೆಟ್ರ್ ನೋಡಿದ್ರೆ ಎಷ್ಟು ದಪ್ಪ ದಪ್ಪ ಅದಾವು. ಬ್ಯಾಗ್ನಾಗ ಇಟ್ರೆ ಅರ್ಧ ಅರ್ಧ ಬ್ಯಾಗ್ ಯಾಕೆ, ಮುಕ್ಕಾಲು ಬ್ಯಾಗ್ ಅದ ತುಂಬಿ ಬಿಡ್ತೈತಿ. ಸೊ ಹಾಕ್ಕೊಂಡನ ಹೋದ್ರಾಯ್ತು ಅಂತೇಳಿ ಹಾಕ್ಕೊಂಡ್ವಿ. ಸೊ ಹಾಕ್ಕೊಂಬಂದಿದ್ದನ ಚಲೋ ಆಯಿತು. ಹೆವಿ ಅಂದ್ರೆ ಹೆವಿ ಥಂಡಿ ಫ್ರೆಂಡ್ಸ್. ಅದು ಬೈಕ್ ಮ್ಯಾಗ ಹೋಗ್ತೀವಲ್ಲ, ಗಾಡಿ ಮ್ಯಾಗ ಇನ್ನೂ ಥಂಡಿ. ಸೊ ಅರವಿಂದ್ಗೆ ಅಂಕರ್ ಫುಲ್ ಪ್ಯಾಕ್ ಮಾಡಿಬಿಟ್ಟಿನಿ, ಕ್ಯಾಪು ಸ್ವೆಟರ್ ಅದೆಲ್ಲ ಹಾಕೀನಿ. ಸೊ ಆ್ಯಕ್ಚುಲಿ ಅವಾಗ ಸ್ವೆಟ್ರ್ ಅದು ಅಷ್ಟು ಇಷ್ಟ ಆಗಂಗಿಲ್ಲ, ಆದ್ರೆ ಏನು ಮಾಡೋದು, ಫೋರ್ಸ್ ಮಾಡಿ ಹಾಕ್ತೀವಿ. ಹಂಗೆ ಹಸ್ಬೆಂಡನ್ನು ನೆನ್ಪು ಮಾಡಿದ್ರು, ಸ್ವೆಟರು ಊರಾಗ ಥಂಡಿ ಭಾಳ ಇರ್ತೈತಿ, ಸ್ವೆಟ್ರ್ ಒಯ್ಯಿರಿ ಅಂಥೇಳಿ. ಅದ್ರಾಗ ಬೇರೆ ಇವಾಗ ಚಳಿಗಾಲ ಅಲ್ವಾ, ಸ್ವೆಟ್ರ್ ತೊಗೊಂಡು ಹೋಗ್ಲೇಬೇಕು. ತೊಗೊಂಡು ಹೋಗ್ಲಿಲ್ಲ ಅಂತಂದ್ರೆ ಊರಾಗ ನಡ್ಕೊಂತ ಕುಂದಿರ್ಬೇಕಾಗ್ತೈತಿ ಅಷ್ಟ. ಸೊ ಈಗ ಬೆಳಗಾವ್ ಬಸ್ ಸ್ಟಾಪಿಗೆ ಬಂದ್ವಿ ನೋಡ್ರಿ. ಬಸ್ ಸ್ಟಾಪ್ನ್ಯಾಗೂ ಯಾರೂ ಅಷ್ಟಾಗಿ ಮಂದಿ ಕಾಣವಲ್ರು. ಬಸ್ ಸ್ಟಾಪ್ ಫುಲ್ಲು ಖಾಲಿ ಖಾಲಿ ಐತಿ. 6 ಓ ಕ್ಲಾಕಿಗೆ ಒಂದು ಬಸ್ ಐತಿ, 6:30ಗೆ ಒಂದು ಬಸ್ ಐತಿ ನಮ್ಮ ಊರಿಗೀಗ. ಸೊ ನೋಡ್ತಿರ್ಬೋದು, ಇನ್ನು ಮಾರ್ನಿಂಗ್ ಇರೋದ್ರಿಂದ ಬಸ್ ಸ್ಟಾಪ್ ಅಷ್ಟೊಂದು ರಶ್ ಇಲ್ಲ, ಎಲ್ಲ ಖಾಲಿ ಖಾಲಿ ಐತಿ. ಎಲ್ಲಿ ಬಸ್ ಎಲ್ಲಿ ಬಂದಿಂದ ನಿಂತೈತನ ಇನ್ನ ಇಲ್ಲ?
ಇಲ್ಲೇ ಕುಂದ್ರಿ.
ಅಲ್ಲೇ, ಹಾ ಹಾ ಅಲ್ಲೇ ಕುಂದ್ರ.
ನಾ ತಗೊಂಬರ್ತೀನಿ. ಇಲ್ಲೇ ಇಲ್ಲಿ ಇಲ್ಲಿ ಕುಂದಿರ್ತೀನ, ಇಲ್ಲಿ ಕುಂದಿರ್ತೀವ. ಇಲ್ಲೇ ಕುಂದ್ರ ಅಂದ್ರೆ ಇದಕ್ಕಿಂತ ಇಲ್ಲಿ ಕುಂದ್ರು, ಯಾಕಂದ್ರೆ ಇಷ್ಟೊತ್ತಿಗೆ ಯಾಕೆ ನಿಮ್ಗೆ ಬೇಕಂದ್ರ.
ಹ್ಮ್ ಹ್ಮ್
ಇಲ್ಲಿ ಕುಂದ್ರು.
ಸೊ ಫ್ರೆಂಡ್ಸ್, ಇವಾಗ ಬಸ್ ಒಳಗೆ ಅದೀವಿ. ಎಷ್ಟೊತ್ತಿಗೆ ಬಿಡುತ್ತೇನೋ ಗೊತ್ತಿಲ್ಲ ಬಸ್. ಒಂದು 5 ನಿಮಿಷ 10 ನಿಮಿಷ ಆಗುತ್ತೇನೋ. ಅನ್ವಿತನ ಮುಖ ಉಮ್ಮಾಗೈತಿ. ಅವನ ಜೊತೆ ಮಾತಾಡೋವಳು ನಿನ್ನ ಜೊತೆ ಟೂ ಅಂತಂದು ಹೇಳಿದಳ. ಸೊ ಫಸ್ಟ್ ಟೈಮು ಅನ್ವಿತನ ಬಿಟ್ಟು ಹಿಂಗೆ ಊರಿಗೆ ಹೋಗ್ತಿರೋದು. ಆಕಿನ್ನ ಒಂದು ಸಲನೂ ಎಲ್ಲೂ ಬಿಟ್ಟು ಹೋಗಿಲ್ಲ. ಇನ್ನೂ ಒನ್ ಟೈಮ್ ಅರುಣನ ಬಿಟ್ಟು ಊರಿಗೆ ಹೋಗಿದ್ದೆ. ಯಾವಾಗಂದ್ರೆ ನಮ್ಮ ತಂಗಿ ಮದುವೆ ಟೈಮ್ನಾಗ, ಸೊ ಆಕಿನ ಗಂಡನ ಮನೆಗೆ ಕಳ್ಸೋ ಟೈಮ್ನಾಗ. ಸೊ ಇವಾಗ ಅವಾಗ ಫೀವರ್ ಬಂದಿತ್ತು. ಸೊ ನೀರು ಚೇಂಜ್ ಆದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತಾ ಅಂಥೇಳಿ ಸೊ ಅವಾಗ ಬಿಟ್ಟು ಹೋಗಿದ್ದು. ಅದ ಫಸ್ಟ್, ಅದ ಲಾಸ್ಟ್ ಅರುಣನು ಬಿಟ್ಟು ಹೋಗಿದ್ದು. ಸೊ ಈಗ ಅನ್ವಿತನ ಬಿಟ್ಟು ಹೋಗೋ
ಮೊದಲ ಹಣ್ಣು ಅವನ ದಾಳಂಬ್ರಿ ಹಣ್ಣು ತಿನ್ಸಿಂದಿ ಉಂಟು ಕೊಡು. ಈಗ ಮುಂಜಾನೆ ಕೂಳಿ ಅವ್ನು ಕೊಡಬೇಡ. ನಡಿ.
ಮನೇಲಿರೋವಾಗ ನಾನು ಹೆಂಗೋ ಇದು ಮಾಡಿದೆ. ನನಗೆ ಇವಾಗ ಒಂಥರ ಆಗಂತೈತಿ, ಹೆಂಗ್ ಮಾಡ್ಲಪ್ಪ ಅಂತೇಳಿ.
ನೀ ತಿನ್ನಂಗಿಲ್ಲ.
ನಂಗೆ ಬ್ಯಾಡನ ನೋಡ್ರಿ, ಆಗ್ಲೇ ಅರವಿಂದ್ ಪಾಪ್ಕಾರ್ನ್ ಕೊಡ್ಸ್ಕೊಂಡ್ ಬಂದಿದ್ದೇನೆ. ಇಲ್ಲಿ ಬರೋವಳ ನೋಡ್ರಿ, ಅಷ್ಟ್ ದೂರ ಫುಲ್ ಹಿಂದಿನ ಸೀಟ್ ಒಳಗ್ ಕುಂತಾಳ. ಅನ್ವಿತಾ, ಅನ್ವಿತಾ, ಬಾ ಇಲ್ಲಿ. ಎದ್ದು ಹಂಗ ಬಂದಿದಲ್ಲ ಫ್ರೆಂಡ್ಸ್, ತಲೆನೂ ಬಚ್ಕೊಂಡಿಲ್ಲ. ಇಲ್ಲಿ ಬಾರವ್ವ, ಮುಂದ್ ಬಾ ಪುಟ್ಟ, ಬಾ ಯವ್ವ, ಬಾ, ಮಾಡ್ಬಾರ, ಬಾ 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 ಅನ್ವಿತಾ, ಬಾರ ಬಾ. ಬಾ ಇಲ್ಲಿ, ಬಾ ಇಲ್ಲಿ. ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ. ನೆನ್ನೆ ನೈಟ್ ಎಲ್ಲ ಹತ್ತಿದಾಳ ಆಕ್ಚುಲಿ ಅನ್ವಿತಾ, ಹತ್ಕೊಂತನ ಮಲ್ಕೊಂಡ್ಲ. ಆಕ್ಚುಲಿ ಹೋಗೋ ಟೈಮ್ನಾಗ ಏನು ಅಳ್ತಾಳೋ ಏನು ಮಾಡ್ತಾಳೋ ನೋಡಬೇಕು. ನೆನ್ಸ್ಕೊಂಡ್ರೆ ನಮ್ಗೆ ಈಗ ಬಂತು ಆಕ್ಚುಲಿ.
ನಾನು ಆಕೆಗೆ ಹೇಳಿದೆ, ನೀನು ಎಕ್ಸಾಮ್ ಅದಾವು ಮತ್ತು ಕೋಚಿಂಗ್ ಕ್ಲಾಸ್ ಆಕೈತಿ ಮತ್ತು ಎಲ್ಲ ವೇಸ್ಟ್ ಆಗುತ್ತಾ ಅನ್ವಿತಾ, 3 ಡೇಸ್ ವೇಸ್ಟ್ ಆಗುತ್ತಾ ಅಂತ ಹೇಳಿ ಆಕಿಗೆ ಸಮಾಧಾನ ಮಾಡಿದೆ, ಆಕಿಗೆ ಕನ್ವಿನ್ಸ್ ಮಾಡಕ್ಕೆ ನೋಡಿದೆ. ಈಗ ಹೋಗೋ ಟೈಮ್ನಾಗ ನನಗೆ ಹೆಂಗೋ ಹೊಟ್ಯಾಗ ಒಂಥರ ಆಗಕ್ಕಂತೈತಿ, ಅದು ಹೇಳಕ್ ಬರವಲ್ದು ಫೀಲಿಂಗು. ಹಸ್ಬೆಂಡ್ ಮತ್ತು ಅರವಿಂದ್ ಅಲ್ಲಿ ಬರಾಕತ್ತಾರ ನೋಡ್ರಿ. ಅನ್ವಿತಾ ಸಾರಿ, ಅಲ್ಲಿ ಮುಂದೆ ಕುಂತಾನ. ಸೊ ನಾಷ್ಟ ತಗೊಂಬಂದ. ಏನು ತಗೊಂಡ್?
ಈ ಇಡ್ಲಿ ಎಷ್ಟು ಓಡಾಯ್ತಿಲ್ಲ ಅಲ್ಲಿ.
ಸುಡಾಕಂತೈತಿ.
ಹೌದು, ಅಲ್ಲಿ ಇದು ಕಟ್ಟ ಅಲ್ಲಿ ಹೋಗ್ತೀನಿ ಎರಗಟ್ಟೆ ಹತ್ರ.
ಇಲ್ಲ, ಅಲ್ಲಿ ಮುಂದೆ ಹೋಗ್ಬಾರ್ದು ಬಾಯಿಲ್ಲ ಅರವಿಂದ, ಯಾರು ಇರಂಗಿಲ್ಲ ಅಲ್ಲೇ.
ಮೊನ್ನೆ ಅಲ್ಲಿ ಮುಂದೆ ಹೋಗಿ ಇದು ನೋಡ್ಕೊಂಡು ಬಿಟ್ಟಿದ್ದಿಲ್ಲ, ನಿದ್ದೆ ಬಂದು ಇನ್ನು ಅಲ್ಲಿ ನಿಮ್ಮ ಮಮ್ಮಿ ಕೊಡು. ಇಕ್ಕೋ.
ಅನ್ವಿತಾ.
ಹತ್ತಿರ ಬಾ.
ಅನ್ವಿತಾ.
ಬಾಯ್.
ಅನ್ವಿತಾ, ಸೊ ಬಾಯ್ ಆದ್ರೂ ಮಾಡಿದ್ಲು. ಕುತ್ಕೊರಪ್ಪ. ಹಾ, ಬಾಯ್ ಮಾಡಕಂತ.
ಸುಮ್ಮನೆ ಕುಂದ್ರು ಬಸ್ನಾಗ ಏನ ಆಟ ಮಾಡ್ಬೇಡ.
ಬಾಯ್ ಬಾಯ್. ಬಾಯ್.
ಒಂದು 1:20 ಅದ ಅವ್ನು.
ಈಗ ಇಡ್ಲಿ ತೊಗೊಂಬರಕ್ ಕೊಟ್ಟಿದ್ನಿ. ಬಾಯ್ ಬಾಯ್ ಅನ್ವಿತಾ. ಸೊ ಪರವಾಗಿಲ್ಲ, ಹೋಗುವಾಗ ಏನಕ್ಕೆ ಅಳ್ಳಿಲ್ಲ. ಆದ್ರ ಅಕ್ಕಿ ಹೇಳಿಲ್ಲ, ಬಟ್ ನಾ ಅತ್ತೆ ಅಕ್ಕಿ ಸಮಾಧಾನ ಮಾಡಿ ನನಗ ಅಳು ಬಂದ್ಬಿಡುತ್ತೆ. ಉಲ್ಟಾ ಆಯ್ತು ನೋಡ್ರಿ. ರಾತ್ರಿ ಹತ್ತಿದ್ದು ನೋಡಿದ್ರ ಫುಲ್ ನೈಟ್ ಎಲ್ಲ ಅಳಾಕತ್ತದ. ಅದು ಸಣ್ಣಂಗಿರಲ್ಲ, ಎಷ್ಟು ಜೋರ್ ಜೋರ್ ಅಳಾಕತ್ತಿದ್ಲು. ಅರೆ, ಅಕ್ಕನ್ ಬಿಟ್ಟು ಹೊಂಟಿ ಊರಿಗೆ? ಲಾಸ್ಟ್ ಮೂಮೆಂಟ್ ಒಳಗೆ ಹೆಂಗೆ ಆಕಂದಿತ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಏನೋ ಒಂದು ರೀತಿ ಬೇಜಾರು, ಒಂದು ರೀತಿ ಅಳುನ ಬಂದ್ಬಿಡುತ್ತೆ ನನಗೆ. ನಿನ್ನೆ ಬ್ಯಾಗ್ ಪ್ಯಾಕ್ ಮಾಡೋವರೆಗೂ ಅಷ್ಟೊಂದೇನು ಇರಲಿಲ್ಲ. ಆಕಿನ ಇನ್ನೂ ಕನ್ವಿನ್ಸ್ ಮಾಡಾಕತ್ತಿದ್ದೆ, ಸಮಾಧಾನ ಮಾಡಾಕತ್ತಿದ್ದೆ ಅನ್ವಿತಾಗ. ಸೊ ನಿನ್ನ ಸ್ಕೂಲ್ ಐತಿ, ಎಕ್ಸಾಮ್ ಐತಿ ಅನ್ವಿತಾ, ಹಿಂಗೆಲ್ಲ ಬಿಟ್ಟು ಬರಬಾರ್ದು, ಹಂಗೆ ಹಿಂಗೆ ಅಂತ ಒಟ್ಟು ಆಕಿಗೆ ಸಮಾಧಾನ ಮಾಡಾಕಂತಿದ್ದೆ. ಹೆಂಗೆ ಲಾಸ್ಟ್ ಲಾಸ್ಟ್ ಇನ್ನೇನು ಹೋಗ್ತೀವಿ ಅನ್ನೋ ಗಳಿಗೆ ಇರುತ್ತಲ್ಲ ಲಾಸ್ಟು. ಸೊ ಏನೋ ಒಂದು ರೀತಿ ನನಗೆ ಬೇಜಾರು ಅಂದ್ರೆ ಒನ್ ಟೈಮ್ನು ಅನ್ವಿತನ ಬಿಟ್ಟು ಎಲ್ಲೂ ಹೋಗೇ ಇಲ್ಲ. ನನಗೆ ಒಂದು ರೀತಿ ಅಳು ಬರಕಂತಿತ್ತು. ಅದ್ರಾಗ ಬೇರೆ ನನ್ನ ಅನ್ವಿತ ನನ್ನ ಮಗಳು ನೈಟ್ ಮಲ್ಗೋವಾಗ ಪಾಪ ಅತ್ಕೊಂತನ ಮಕ್ಕೊಂಡ್ಲು. ಸೊ ಅದು ನೆನ್ಸ್ಕೊಂಡಾಗ ಇವಾಗಲೂ ನನಗೆ ಕಣ್ಣಾಗ ನೀರು ಬರ್ತೈತಿ. ಸೊ ಅವಳು ಕೇಳೋದು ನೋಡಿ ಕರ್ಕೊಂಡು ಹೋಗಿಬಿಡ್ಲಿನೋ ಅಂತ ಹೇಳಿ ಅನಿಸ್ಬಿಟ್ಟಿತ್ತು. ಮತ್ತು ಬ್ಯಾಗ್ ಒಂದು ಪ್ಯಾಕ್ ಮಾಡಿಬಿಟ್ಟಿದ್ದೆ ನನಗೆ ಮತ್ತು ಅರ್ವಿನ್ಗೆ ಅಷ್ಟ. ಮತ್ತು ಆಕಿಗೆ ರೆಡಿ ಆಗಂತ ಹೇಳಿ ಮತ್ತು ಬ್ಯಾಗ್ ಚೇಂಜ್ ಮಾಡಿಕೊಂಡು ಮತ್ತು ಆಕಿನ ಬಟ್ಟೆಗಳನ್ನ ತೊಗೊಂಡು ನೈಟ್ ಬರೀ ಎಲ್ಲಿ 12 ಗಂಟೆ ಆಗಿತ್ತು ಆಕೆ ಅಳು ಟೈಮ್ನಾಗ. ಸೊ ಮತ್ತೆ ಎಲ್ಲಿ ಬ್ಯಾಗ್ ಎಲ್ಲಿ ಚೇಂಜ್ ಮಾಡೋದು ಅಂಥೇಳಿ ನಾನು ಒಂದು ಸ್ವಲ್ಪ ಗಟ್ಟಿ ಮನ್ಸು ಮಾಡಿದೆ. ಅದ್ರಾಗ ಬೇರೆ ನಿನ್ನ ಜೊತೆ ಮಾತಾಡೋಂಗಿಲ್ಲ, ಹಂಗೆ ಹಿಂಗೆ ಮಖ ತಿರುಗಿಸೋದು ಎಲ್ಲ ಮಾಡಾಕಂತಿದ್ಲು. ಅದು ನೆನೆಸ್ಕೊಂಡಾಗ ಇನ್ನೂ ನನಗೆ ಭಾಳ ಬೇಜಾರಾಯಿತು. ಸೊ ಏನು ಮಾಡೋದು, ಆಕಿಂದು ಎಕ್ಸಾಮು ಮತ್ತು ಕೋಚಿಂಗ್ ಕ್ಲಾಸ್ ಇರೋದ್ರಿಂದ ಬರೀ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ರಜಾನ ಆಗಿದ್ದವು. ಅದ್ರಾಗ ಬೇರೆ ಅವರೊಂದಷ್ಟು ರಜೆಗಳು ಹಾಕಿದ್ರು, ಮತ್ತು ಅದ್ರ ಮಧ್ಯೆ ಗೋರ್ಮೆಂಟ್ ಹಾಲಿಡೇಸು, ಅದ್ರ ಜೊತೆಗೆ ಮತ್ತು ನಾವು ರಜೆ ತೊಗೊಳ್ಳೋದು. ಸೊ ಎಲ್ಲ ಸೇರಿ ರಜೆಗಳು ಭಾಳ ಆಗಿದ್ದವು. ಸೊ ಮತ್ತು ಆಕೆಗೆ ಸ್ಟಡಿಗೆ ಡಿಸ್ಟರ್ಬ್ ಆಗುತ್ತಾ ಅಂಥೇಳಿ ಸೊ ಮತ್ತು ಇವಾಗ ಕರ್ಕೊಂಡು ಹೋದ್ರೆ ಮತ್ತು 3 ದಿನ ಹಾಲಿಡೇ ಆಗಿಬಿಡ್ತೈತಿ ಕೋಚಿಂಗ್ ಕ್ಲಾಸಿಗೆ. ಕೋಚಿಂಗ್ ಕ್ಲಾಸ್ ಸಲುವಾಗಿ ಸ್ಕೂಲಿಗೂ ಕಳ್ಸಕತ್ತಿಲ್ಲ ಆಕಿನ, ಸ್ಕೂಲ್ನು ರಜಾ ಮಾಡಿಸೀವಿ. ಸೊ ಮತ್ತು ನಾವು ಮಾಡೋದೆಲ್ಲ ಏನೂ ಉಪಯೋಗ ಇಲ್ದಂಗೆ ಆಗಿಬಿಡ್ತೈತಿ. ಸೊ ಹಾಗಾಗಿ ನಾನು ಗಟ್ಟಿ ಮನಸ್ಸು ಮಾಡಿ ಒಟ್ಟು ಬಿಟ್ಟು ಹೊಂಟೆ ನೋಡ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗಕ್ಕಂತಿತ್ತು. ಪ್ರತಿ ಸಲ ಊರಿಗೆ ಹೋಗ್ಬೇಕಾದ್ರೂ ಖುಷಿ ಖುಷಿಯಾಗಿ ಊರಿಗೆ ಹೋಗ್ತಿದ್ದೆ. ಬಟ್ ಈ ಸಲ ಏನಾಗೈತಿ ಅಂತಂದ್ರೆ ಖುಷಿ ಮತ್ತು ಬೇಜಾರು ಒಂದು ರೀತಿ ಮಿಕ್ಸ್ ಫೀಲ್ ಒಳಗೆ ಊರಿಗೆ ಹೊಂಟೇನಿ ಅಂತಲೇ ಹೇಳ್ಬೋದು. ಖುಷಿ ಜೊತೆಗೆ ಬೇಜಾರೂ ಐತಿ ಈ ಸಲ ಊರಿಗೆ ಹೋಗುವಾಗ. ಸೊ ಈಗ ಯರಗಟ್ಟಿಗೆ ಬಂದು ರೀಚ್ ಆಗಿ ನೋಡ್ರಿ ಫ್ರೆಂಡ್ಸ್. ಇಲ್ಲೊಂದು ಸ್ವಲ್ಪ ಹೊತ್ತು ಬಸ್ ನಿಂತಿರ್ತೈತಿ. ಸೊ ಈಗ ನಾಷ್ಟ ಮಾಡಿಬಿಡೋಣ ಅಂಥೇಳಿ ನಾಷ್ಟ ಮಾಡಿದ್ವಿ. ಇಡ್ಲಿ ಮತ್ತು ಸಾಂಬಾರು ಹಸ್ಬೆಂಡ್ ತೊಗೊಂಬಂದು ಕೊಟ್ಟಿದ್ರು. ಮತ್ತಿನ್ನೂ ಗರಂ ಇತ್ತು ಇಡ್ಲಿ ಮತ್ತು ಸಾಂಬಾರು. ಸೊ ಬಿಸಿ ಬಿಸಿ ಇರೋವಾಗಲೇ ತಿಂದ್ವಿ. ಈಗ ಯರಗಟ್ಟೆಗದೀವಿ. ಮತ್ತು ಅರವಿನೂ ಇವಾಗ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದ. ಸೊ ನಾಷ್ಟ ಮಾಡಿದ್ಮ್ಯಾಗ ಹಸ್ಬೆಂಡ್ ಪಾಪ್ಕಾರ್ನ್ ಕೊಡು ಅಂತ ಹೇಳಿದ್ರು. ಅದಕ್ಕೂ ಮೊದಲು ಕೊಡಬೇಡ ಅಂಥೇಳಿ. ಸೊ ಈಗ ಪಾಪ್ಕಾರ್ನ್ ಕೊಟ್ಟೇನಿ, ನಾಷ್ಟ ಮಾಡಿ ತಿನ್ನಕಂತನ. ನಾನು ನೋಡ್ರಿ ಮತ್ತು ಫುಲ್ ತಲೆ ಕಟ್ಕೊಂಡ್ಬಿಟ್ಟೆ. ಮತ್ತು ಸಿಕ್ಕಾಪಟ್ಟೆ ಕಿಟಕಿ ಒಳಗಿಂದ ಗಾಳಿ ಬರಕ್ಕಂತಿತ್ತು ಬಸ್ ಅಂಥೇಳಿ ಥಂಡಿ ಹಿಡ್ಯಾಕಂತ್ಬಿಟ್ಟಿತ್ತು ಆ ಗಾಳಿಗೆ. ನೋಡಿದ್ರೆ ಫುಲ್ ವಿಂಡೋ ಎಲ್ಲ ಕ್ಲೋಸ್ ಮಾಡೀನಿ. ಹಿಂದೆ ಸೀಟಲ್ಲಿರೋರ್ಗು ಹೇಳಿ ವಿಂಡೋ ಕ್ಲೋಸ್ ಮಾಡಿಸಿದೆ. ಆದ್ರೂ ಭಾಳ ಅಂದ್ರೆ ಭಾಳ ತಣ್ಣಗೆ ಗಾಳಿ ಬರಕಂದಿತ್ತು. ಆ ತಣ್ಣನ ಗಾಳಿಗೆ ಫುಲ್ಲು ಥಂಡಿ ಹಿಡ್ಯಾಕಂತೈತಿ ಸ್ವೆಟ್ರ್ ಹಾಕ್ಕೊಂಡ್ರು. ಅಂದ್ರೆ ಗ್ಲಾಸ್ ಮೇಲೆ ಗ್ಲಾಸು ಇರ್ತಾವಲ್ಲ ಫ್ರೆಂಡ್ಸ್, ವಿಂಡೋದು ಮಧ್ಯೆ ಗ್ಯಾಪ್ ಇರ್ತಲ್ಲ, ಆ ಗ್ಯಾಪಿಂದ ಬರಕಂತಿತ್ತು ಗಾಳಿ. ಸೊ ಆ ತಣ್ಣಗಿರೋ ಗಾಳಿಗೆ ಥಂಡಿ ತಡ್ಕೊಳಕ್ಕಾಗಲಿಲ್ಲ. ಮತ್ತು ಬ್ಯಾಗಲ್ಲಿರೋದು ವೇಲ್ ತೊಗೊಂಡನ ಕಟ್ಕೊಂಡೀನಿ. ಆ ವೇಲ್ ತೊಗೊಂಡು ಕಟ್ಕೊಂಡ್ರು ಸ್ವೆಟ್ರ್ ಹಾಕ್ಕೊಂಡನು ಅದ್ರೇನು ಥಂಡಿ ಏನು ಕಡಿಮೆ ಆಗಲಿಲ್ಲ. ಫ್ರೆಂಡ್ಸ್, ಇವಾಗ ಎಲ್ಲದೀವಿ ಅಂತಂದ್ರೆ ರಾಮದುರ್ಗದಾಗ ಅದೀವಿ ನೋಡ್ರಿ.
3 ಅವರ್ ಆಯ್ತು ಬೆಳಗಾವಿಯಿಂದ ರಾಮದುರ್ಗ ಬರಾಕ. ಸೊ ಇನ್ನು ರಾಮದುರ್ಗದಿಂದ ಬದಾಮಿಗೆ ಹೋಗಕ ಎಷ್ಟು ಅವರ್ ಆಗುತ್ತೆ ಏನೋ ಗೊತ್ತಿಲ್ಲ. ಇಲ್ಲ ಮುಕ್ಕಾಲ್ ಅವರ್ ಆಗುತ್ತೋ, ಹಾಫ್ ಅನ್ ಅವರ್ ಆಗುತ್ತೋ, 1 ಅವರ್ ಆಗುತ್ತೋ ನೋಡಬೇಕು. ಈಗ ನೋಡ್ರಿ, ಬಸ್ ಎಲ್ಲ ಖಾಲಿ ಖಾಲಿ ಆಯ್ತು. ಇಷ್ಟೊತ್ತು ರಶ್ ಆಗಿತ್ತು. ಅರವಿಂದ್ ನೋಡ್ರಿ, ಅಲ್ಲಿ ಕುಂತಿದ್ದಾನೆ ಹೋಗಿ. ಅರವಿಂದ್. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲದೀವಿ ಅಂತಂದ್ರ ಮುತ್ತಲಗೆರೆಗ ಅದೀವಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಹಳ್ಳಿ ಕಡೆ ಎಲ್ಲ ಮನೆಗಳು ಹೆಂಗಿರ್ತಾವು ಅಂತ ಹೇಳಿ. ನೋಡ್ರಿ, ಹಿಂಗತೆ ಇರ್ತಾವು. ಫ್ರೆಂಡ್ಸ್, ಈಗ ನೋಡ್ರಿ, ಬದಾಮಿಗೆ ರೀಚ್ ಆದ್ವಿ. ಟೈಮ್ ಎಷ್ಟಾಗೈತಿ ಅಂದ್ರ, ಬದಾಮಿಗೆ ಬರಕ 1 ಅವರ್ ಮೇಲ್ ಟೈಮ್ ತಗೊಂಡ್ರು ನೋಡ್ರಿ ಫ್ರೆಂಡ್ಸ್ ರಾಮದುರ್ಗದಿಂದ. ನಾನು ಎಲ್ಲಿ ಒಂದು ಮುಕ್ಕಾಲ್ ಅವರ್ ಬರ್ತೀವಿ ಅಂತ ಹೇಳಿ ಅನ್ಕೊಂಡಿದ್ದೆ, ಬಟ್ ಲೇಟ್ ಆಯ್ತು. ಇಲ್ಲಿ ಮನೆಗೆ ಏನಾದ್ರು ತಗೊಂಡೋಗೋಣ ಅಂತ ಹೇಳಿ ಬಂದೇನಿ ಬೇಕ್ರಿಗೆ. ಖಾರ ಒಂದು ಪಾವ್ ಕಿಲೋ ಕೊಡ್ರಿ.
ಧಾರವಾಡ ಪೇಡ. ಇದ್ರಾಗ ಏನೈತಿ?
ಅದ್ರಾಗ ಪೇಡ ಐತಿ. ಬಸ್ ಸ್ಟಾಪಿಗೆ ಬಂದ ಕೂಡಲೇ ನಮ್ಮ ಊರಿಗೆ ಹೋಗೋ ಬಸ್ ಇತ್ತು ಫ್ರೆಂಡ್ಸ್. ಬೇಕ್ರಿಗೆ ಹೋಗಿ ಒಂದಷ್ಟು ಸ್ವೀಟ್ ತಗೊಂಬರುವಾಗ ಬಸ್ ಹೋಗಿ ಬಿಟ್ಟೈತಿ. ಇನ್ನು ಮತ್ತೆ ಹಾಫ್ ಅನ್ ಅವರ್ ಕಾಯ್ಬೇಕು ಇವಾಗ. ಇನ್ನು 11 ಗಂಟೆ ಆಗಿದೆ ಟೈಮು. ಇನ್ನು 11 ಗಂಟೆಗೆ 5 ನಿಮಿಷ ಕಡಿಮೆ ಇದೆ. 11 ಆಗೈತಿ, 11. ಸೊ 11 ಗಂಟೆ ಆಗೈತಿ. ಈಗ 11:30ಗೆ ಬರುತ್ತಂತ ನೆಕ್ಸ್ಟ್ ನಮ್ಮ ಊರಿಗೆ ಹೋಗೋ ಬಸ್. ಸೊ ಫ್ರೆಂಡ್ಸ್, ಇವಾಗ ಟೈಮು 11:30 ಆಯ್ತು. ಇನ್ನೊಂದು 4 ನಿಮಿಷ ಇದೆ ಅಷ್ಟ. ಸೊ ಇನ್ನೇನು ಬಸ್ ಬರ್ತೈತಿ, ಬೇಗ ಹೋಗಿ ಸೀಟ್ ಹಿಡಿಬೇಕು. ಸೊ ಹಸ್ಬೆಂಡ್ ಇದ್ದಿದ್ರ ಸೀಟ್ ಹಿಡಿದು ಕೊಡೋರು, ಸೀಟಿನ ಟೆನ್ಷನ್ ಇರ್ತಾ ಇರ್ಲಿಲ್ಲ.
ಈ ಹಿಂದ ಬರತೈತಿ ಇದ ಅನ್ಸುತ್ತ.
ಹೌದು. ಸೊ ಫೈನಲಿ ಇವಾಗ ಬಸ್ ಸಿಕ್ತು ನೋಡ್ರಿ ಫ್ರೆಂಡ್ಸ್. ನಮ್ಮ ಊರಾಗ ಬಸ್ ಫುಲ್ ಆಗಿಬಿಟ್ಟೈತಿ, ಸೀಟ್ ಸಿಗ್ಲೇ ಇಲ್ಲ. ಸೊ ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಕುಂತೀವಿ. ಫುಲ್ ಆಗ್ಬಿಟ್ಟು ನೋಡ್ತಿರ್ಬೋದು, ಸೀಟ್ ನಮ್ಗೇನ್ ಹಿಡಿಯಕ್ ಆಗ್ಲಿಲ್ಲ. ಹಾಯ್ ನೋಡ್ರಿ, ಊರಾಗ ಬಂದ್ವಿ ಈಗ. ನಮ್ ಸಂಗ್ ಬಂದಾಳ ನಮ್ ಕರ್ಕೊಂಡು ಹೋಗಕ. ಸೊ ಬರ್ರಿ, ಈಗ ಮನೆಗೆ ಹೋಗೋಣ.
ಬಂದ್ವಿ. ಹೌದಾ? ನಾನಿದು ನಮ್ಮೂರು.
ಹೌದಾ?
ಹೌದು, ಬೇರೆಯವ್ರಿಗೆ ಬಂದಿಲ್ಲಲ್ಲ.
ಇಲ್ಲ.
ಓಕೆ ಫ್ರೆಂಡ್ಸು, ಫೈನಲಿ ಊರಿಗೆ ಬಂದು ರೀಚ್ ಆದ್ವಿ. ಸೊ ಇಲ್ಲಿಂದ ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಆಗ್ತೈತಿ. ಸೊ ಈಗ ಸಡನ್ನಾಗಿ ಊರಿಗೆ ಯಾಕೆ ಬಂದೆ, ಏನು ಅಂಥೇಳಿ ನಾಳೆ ನೆಕ್ಸ್ಟ್ ವ್ಲಾಗ್ದಾಗ ಶೇರ್ ಮಾಡ್ಕೊತೀನಿ. ಸೊ ಗೊತ್ತಾಗ್ತೈತಿ. ಸೊ ವ್ಲಾಗ್ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಫುಲ್ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಾವೆ ಮಸ್ತ್ ಮಸ್ತು. ಸೊ ಯಾರು ಮಿಸ್ ಮಾಡ್ಕೋಬೇಡ್ರಿ ಅಂತ ಅಂದು ಹೇಳ್ತೀನಿ. ಸೊ ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.